ಒಬ್ನೇ ಮನ್ಗಿದೆಯಲ್ಲ.
Hmm good morning Shashikala.
Hmm, good morning.
Guys ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎದ್ದಿ ಏ ಏನಮ್ಮ ಸುಮ್ಮ ಮನಗಿದ್ದೆ ತಾನೆ?
ಅಲ್ಲೇ ಮನೆ ಕಳ ಬಾ ಅಂತ ಹೇಳ್ತಿದ್ದಾನೆ.
ಏನಕ್ಕೆ ಬಂದೆ
ಒಬ್ನೇ ಮನ್ಗಿದೆ ಇಲ್ಲ.
ಏನಕ್ಕೆ ಬಂದೆ? ಹ್ಮ್
ಮಂಚ ನೋಡಕ್ ಬಂದಿ. ಆ ಅಣ್ಣ ಒಂದ್ ಚೂರಾರ ಪಾಲಿಸ್ ಹಾಕಿದಾನಲ್ಲ
ಇಚ್ಚೆ ಸುಮ್ಮ ಹಂಗಂಗೆ ಕೊಟ್ಬಿಟ್ಟವನೇ.
ನೋಡಿಲಿ. ಹ್ಮ್, ಕತ್ಲರ ಹತ್ರ ಕಾಣ್ಲಿಲ್ಲ. ಒಂದ್ ನಿಂಕ್ರ ಪಾಲಿಸ್ ಹಾಕಿದಾನೆ ಎಲ್ಲ ಎಲ್ಲ ತುರ್ತುರಿ ತುರ್ತುರಿ.
ಕನ್ನಡ ತಾಯಿ ಮಕ್ಳಿಗೆಲ್ಲ ಗುಡ್ ಮಾರ್ನಿಂಗ್ ಗೈಸ್. ಇವತ್ತಿನ ಮಿನಿ ವ್ಲಾಗ್ಗೆ, ಥೂ ದೊಡ್ಡ ವ್ಲಾಗ್ ಇದು, ದೊಡ್ಡ ವ್ಲಾಗ್ಗೆ ಸ್ವಾಗತ ಅಲ್ಲ ಸುಸ್ವಾಗತ. ಮನೆ ಗೈಸ್, ಇವತ್ತು ಏನೇನು ಮಾಡ್ತೀನಿ ಎಲ್ಲ ಹೇಳ್ಕೊಡ್ತೀನಿ. ಏನಮ್ಮ ಏನ ಕರ್ದಲ್ಲ?
ಸ್ನಾನ ಮಾಡಕ್ಲ ಹೋಗಿ.
ಮೋ ಸ್ನಾನ ಯಾಕಮ್ಮ ಮಾಡ್ಬೇಕು ಮನೇಲಿದ್ರುವೆ? ಯಾರಮ್ಮ ನೋಡಕ್ ಬಂದಿದ್ರು
ಓ ಅಂತ ಕೊಳಕ್ ನನ್ ಮಗ ಹುಟ್ಟಿದ್ಯಲ್ಲ ನನ್ನ ಮಟಲಿ.
ನಿನ್ ಹೊಟ್ಟೆಲಿ? ನೀನ್ ಬಾರಿ ಇದಾ ಇವಳ?
ಹ್ಞೂ ನಾನು ಒಂದಿನೂ ಸ್ನಾನ ಮಾಡ್ದಂತ ಇರಲ್ಲ, ದಿನ ಮಾಡ್ತೀನಿ, ನಂಗೆ ಇಂಥರ ಇರಲ್ಲ.
ಹಂಗಾರೆ ಡೈಲಿ ಸ್ನಾನ ಮಾಡ್ತೀಯ ನೀನು?
ಆ ಇಲ್ಲ
ಜ್ಞಾನವೇ ನೋಡು
ಜ್ಞಾನ, ನೀನು ಎಷ್ಟು ದಿನಕ್ಕೊಮ್ಮೆ ಸ್ನಾನ ಮಾಡ ಬಾಯ್ಲಿ.
ಉಕ್ಕಿತ್ತೋದವಳೆ ಜ್ಞಾನವಿ ಒಂದ್ ವರ್ಷಕ್ಕೊಂದ್ಸತಿ ಸ್ನಾನ ಮಾಡೋದು.
ಅವಳು ಮೂರು ದಿನಕ್ಕೊಂದೊಂದ್ ಸರಿ ಸ್ನಾನ ಮಾಡ್ತಾಳ.
ಅವಳು ದೊಡ್ಡ ಕೊಳಕಿ. ನಾನು ಅಟ್ಲೀಸ್ಟ್ ಒಂದ್ ವಾರಕ್ಕಾದ್ರೂ ಸ್ನಾನ ಮಾಡ್ತೀನಿ ಗೈಸ್. ಇವಾಗ ಎಂಟನೇ ದಿವಸ ಇದು ಸ್ನಾನ ಮಾಡದೆ ಇರೋದ್ರಲ್ಲಿ.
ಏನ್ ಸಮೂನ್ ಅಲ್ಲಿ ನಿಲ್ಸು.
I am making Guinness record. <laughs> Shashikala, ನೀವೇನಂತೀರ ನಾನು ಸ್ನಾನ ಮಾಡದೆ ಇರೋದ್ರ ಬಗ್ಗೆ?
ಸಾಧಿಸ್ತಾ ಇದೆ ಬಾರಿ ಸಾಧನೆ. ಅಲ್ಲಿ ಮೋಟನ ಬಾಯ್ಲಿ ಯಾರನ್ನ ಮುದಾಗಿರೋದು.
ಗೈಸ್, ವಿಷಯ ಏನು ಅಂದ್ರೆ, ಜ್ಞಾನವಿಗೆ ಜುಟ್ಟು ಹಿಡ್ಕೊಂಡು ಮೊನ್ಮೊನ್ನೆ ವಿಡಿಯೋದಲ್ಲಿ ಅಳಿಸ್ಬಿಟ್ಟಿದ್ನಲ್ಲ, ಅದಕ್ಕೆ ಅವ್ರ ಅಮ್ಮ ಬೈತವ್ರೆ, ಜುಟ್ಟು ಹಿಡ್ಕೊಂಡು ಒಲ್ಕಲ್ ಖಾರ ಆಡ್ಸಲ್ವಾ ಹಂಗ ಆಡ್ಸೋನಿ ಅಂತ. ಛೇ ಪಾಪ. Guys good morning. ಏನಾ ಪರಂಗಿ ಮಗ್ದಾನೆ ಗುಡ್ ಮಾರ್ನಿಂಗ್ ಹೇಳ. ಎದ್ ಭುಜ ಗುಡ್ ಮಾರ್ನಿಂಗ್ ಹೇಳಪ್ಪ ಹುಲಿ ಬ್ರಾ.
ನಂದೆಲ್ಲ ತೋರ್ಸ್ಬೇಡ ಇರಪ್ಪ ಇಲ್ಲಿ.
ಗೈಸ್, ನಿಮ್ಗೆಲ್ಲ ಒಂದು ಶಾಕಿಂಗ್ ಸುದ್ದಿ ಹೇಳ್ತವ್ನಿ. ನಾನು ಇವಾಗ ಸ್ನಾನ ಮಾಡ್ತಿದ್ದೀನಿ, ಸ್ನಾನ ಮಾಡ್ತಿದ್ದೀನಿ. ಗೈಸ್, ನಿಮ್ಮೆಲ್ಲರ ಆಸೆ ಹೆಂಗೆ, ನಮ್ಮಮ್ಮನ ಆಸೆ ಹೆಂಗೆ, ನಾನು ಸ್ನಾನ ಮಾಡಿದ್ದೀನಿ ಹೆಂಗೆ? ಗೈಸ್, ಎಲ್ರೂ ನಿಮ್ ಕನ್ಸು ಏನು ಅಂದ್ರೆ, ಗೈಸ್ ಎಲ್ರೂ ಕನ್ಸು ಏನು ಅಂದ್ರೆ, ನಾನು I A S ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರಿಂಗ್ ಆಗ್ಬೇಕು, ಈ ತರ ಅಂತಾರೆ. ನನ್ನ ಕನ್ಸು ಏನು ಅಂತ ಕೇಳಿದ್ರೆ, ನಾನು ಡೈಲಿ ಸ್ನಾನ ಮಾಡ್ಬೇಕು ಅಂತ ಹೇಳ್ತೀನಿ. ಯಾಕಂದ್ರೆ ನಾನು ಡೈಲಿ ಸ್ನಾನ ಮಾಡಲ್ಲ ಅದಕ್ಕೆ. ಗೈಸ್, ನಮ್ಮ ಜ್ಞಾನವಿ ಏನೋ ಮಾಡ್ತಾವಳೆ, ಏನ್ ಮಾಡ್ತಾವಳೆ ನೋಡವ ಬನ್ನಿ. ಏನ್ ಮಾಡ್ತಿದ್ಯಾ ಮಗಳೇ? ಲೇ ಯಾಕೆ ಇಷ್ಟು ನೋವು ಮಾಡ್ತೀಯ? ನಾನೇನು ಮಾಡೇ ಇಲ್ಲ ಚಿನ್ನು. ಲೇ ಯಾಕೆ ನಮ್ಮ ಮೊಬೈಲ್ ಕಿತ್ತಾಕ್ತಿದ್ಯಾ? ಬಿಡು, ನಮ್ಮಮ್ಮ ಬೈತಿದೆ ಚಿನ್ನು. ಬಿಡು ಮಗಳೇ, ನಮ್ಮಮ್ಮ ಎಲ್ಲ ಬೈತಿದೆ, ಬಿಡು ಮುಚ್ಕೊಂಡು. ಅಲ್ಲಲ್ಲಲ್ಲಲ್ಲ, ಏನ್ ಆಕ್ಟಿಂಗ್ ಮಾಡ್ತೀಯ ಗೊತ್ತಾ ಜ್ಞಾನವಿ ನೀನು? ಗೈಸ್, ಸಖತ್ತಾಗಿ ಆಕ್ಟಿಂಗ್ ಮಾಡ್ತಾಳೆ ನಮ್ ಜ್ಞಾನವಿ.
ಆ ಬುಟ್ಟಿ ಒಳಗಡೆ ಹೂ ತುಂಬ್ಕೊ ಹೋಗೋದಂತೆ. ಎಂತವಳಿರ್ಬೇಕು ನೋಡಿ ಗೈಸ್. ನಮ್ಮ ಗೈಸ್ ನಮ್ಮ ಹಟ್ಟಿಲಿ ಮೇವು ಇವತ್ತು ಬಂದು ಮೊಳಹುಳಿ ಸಾಂಬಾರು ಮತ್ತೆ ಅನ್ನ. ನಿಮ್ಮಟ್ಟಿಲಿ ಏನೇನು ಮೇವು ಕೊಟ್ಟವ್ರೆ ಕಮೆಂಟ್ ಮಾಡಿ.
ನಾವು ಉಪ್ಪಿಟ್ಟು ಮಾಡಿದ್ದೋ, ನೀವು ತಿನ್ನಲ್ಲ, ನಾವೇನು ಮಾಡೋಕ್ಕಾಗಲ್ಲ ನಡ್ರಿ.
ಗೈಸ್ ಉಪ್ಪಿಟ್ಟು ಮಾಡಿದ್ರಂತೆ. ಉಪ್ಪಿಟ್ಟು ತಿಂದ್ರು ಒಂದೇ, ಹಸ್ಕ ಇದ್ರು ಉಪ್ಪಿಟ್ಟಂತೂ ತಿನ್ಬೇಡಿ. ಅನ್ನ ಸಾಂಬಾರು ತಿನ್ನಿ ಗೈಸ್. ನಾನು ಅನ್ನ ಸಾಂಬಾರು ತಿಂತಾ ಇರೋದು ಗೈಸ್. ನಾನು ಮನ್ಗಿದೆ, ನಮ್ಮ ಜ್ಞಾನವಿ ಬಂದ್ಬಿಟ್ಟು ಹತ್ತಿಸ್ಕೊಡು ಅಂಕ ಬಂದವಳೆ. ಈ ಕುಳ್ಳನ್ ಸಾವಂತಿಗೆ ಹತ್ತಕ್ಕೂ ಬರ್ತಾ ಇಲ್ಲ. ಹತ್ತಮ್ಮಿ ಹತ್ತು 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 ಹತ್ತ.
ಹ್ಞೂ, ಹೋಗು, ಅಲ್ಲೇ ಇರೋದು ಬಿಸಿಲು ಕಳ್ಳವನ ಹೋಗು.
ಅಯ್ಯೋ ತರ್ಲೆ. ಬಿಸಿಲು ಕಳ್ಳವನೇ ಹೋಗು, ಬಿಸಿಲು ಕಾಳವನೇ ಹೋಗು, ಬಿಸಿಲು ಕಾಳವನೇ ಹೋಗು, ಇಟ್ಕೊತಾನೆ ನೀನ. ಗೈಸ್ ನಿಮ್ಮನೇಲಿ ಇದೇ ತರನ? ಗೈಸ್ ನಿಮ್ಮನೇಲಿ ಇದೇ ತರ ಪಾಪುಗೆ ಎದುರಿಸ್ತಾರ ನಿಮ್ಮನೇಲಿ?
ಹ್ಮ್, ಎದುರಿಸ್ತಾರೆ, ಖಾರ ಆಡಿಸ್ತಾರೆ ತಲೆಲಿ,
ಏ ಮ್ಯಾವ್ ಬಿಸ್ ಏನ
ತಲೆಲಿ ಖಾರ ಆಡಿಸ್ತಾರೆ.
ತಲೆ? ಗೈಸ್ ವಿಷಯ ಏನ್ ಗೊತ್ತಾ, ಜ್ಞಾನವಿ ಅವ್ರ ಅಮ್ಮ ಇವರು, ವಿಡಿಯೋ ಮಾಡಿಲ್ಲ ವಿಡಿಯೋ ಮಾಡಿಲ್ಲ.
ಏ
ಜ್ಞಾನವಿ ಅವ್ರ ಅಮ್ಮ ಇವರು. ಆ ನಾನು ಜ್ಞಾನವಿದು ತಲೆನ ಖಾರ ಆಡ್ಸಂಗೆ ಹಿಂಗ್ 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 ಜುಟ್ನ ಅಲ್ಲಾಡಿಸ್ತಿದೆ. ಅದ್ ನೋಡ್ಕೊ ಬಂದ್ಬಿಟ್ಟು ಬೆಳಗ್ಗೆ ನನ್ ಮಗಳಿಗೆ ಹಂಗ್ ಮಾಡಿದ್ಯಾ ಅನ್ಕ ಬೈತಿದ್ರು. ಈ ನನ್ ಸಾಂತಿ ಮಗಳಿಂದ. ಬಾಜಿನು ಮಗಳೇ ಸಾಕೆಟ್ ಕುಡಿಸ್ತೀನಿ ಬವ್ವ.
ಪಾಕೆಟ್.
ಅದ್ಯಾಕೆ ಕೈ ಸಸ್ತಾರಲ್ವಾ ನಸ ನಸ ಅಂದ ನಿಂಗೆ. ಐಸ್ ಎಂತ ಮಿಂಟ್ಲು ಇದು, ಬಾಗ್ಲಾಕ ಹೋಯ್ತೈತೆ. ಗೈಸ್ ಜ್ಞಾನವಿ ಅವ್ರ ಅಮ್ಮ ತೋರ್ಸಿ ತೋರ್ಸಿ ಅಂತಿರಲ್ಲ, ಈ ಅಕ್ಕ ನೋಡಿದ್ರೆ ವಿಡಿಯೋ ಮಾಡಕ್ಕೆ ಬಿಡಲ್ಲ ಅಂತೇಳಿ, ನಾ ವಿಡಿಯೋ ಮಾಡ್ಬೇಡ ಮಾಡ್ಬೇಡ ಅಂತ. ಸೊ ಅದಕ್ಕೋಸ್ಕರ ಮಾಡ್ತಿಲ್ಲ ಗೈಸ್. ಗೈಸ್ ನಮ್ ಜ್ಞಾನವಿ ಸಿಕ್ಕಾಪಟ್ಟೆ ಕ್ಯೂಟ್ ಆಗೋಳೆ ಅಲ್ವಾ? ಇಲ್ಲಿ ನೋಡಿ, ಚಿನ್ನ ಮಗಳು, ಕ್ಯೂಟ್ ಮಗಳು, cute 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 cute. Guys ನಾನು ನಮ್ ಜ್ಞಾನವಿಗೆ ಟಾರ್ಚರ್ ಕೊಡ್ತೀನಿ, ಹುಚ್ಚನನ್ ಸೊಂತಿ ನಂಗೆ ಟಾರ್ಚರ್ ಕೊಡ್ತವಳೆ, ಬಾಗ್ಲಾಕ ಉಂಟೋಗ್ಬಿಟ್ಟವಳೆ ಗೈಸ್, ತೆಗಿಯಕ್ಕೆ ಆಯ್ತಾ ಇಲ್ಲ. ಲೇ ಜ್ಞಾನವೇ, ಲೇ ಜ್ಞಾನವೇ, ಜ್ಞಾನವೇ ತಗಿ ಚಿನ್ನು. ಎಂತ ಎಂತ ಮಗಳಿರ್ಬೇಕು ನೀನು. ಯಾಕೆ ಚಿಲ್ಕಾಕ ಹೋಗಿದ್ಯಾ? ಕಿತ್ತೋದವಳೆ, ಚಿಲ್ಕಾಕ ಹೊಂಟೋಗೋಳೆ. ನನ್ ಸಂತಿ ಮಗಳು ಹೆಂಗ್ ಚಿಲ್ಕ ಹೋಗೋಳು ನೋಡಿ, ಮುಡೈತವಳಲ್ಲಿ ನನ್ ಸಂತಿ. ಥೂ ಈ ಮಕ್ಳು ಗೈಸ್, ಏನೇ ಆದ್ರೂ ಮಕ್ಳು ಮಾಡದೆ ಚಂದ ಅಲ್ವಾ
Okay okay.
Guys? ನಾನ್ ಇವಾಗ ಪೈಪ್ ತರ ಹೋಯ್ತವ್ನಿ. ನಾವು ಶುಂಠಿ ಹಾಕ್ತವಿ, ಶುಂಠಿ ಹೊಲಕ್ಕೆ ಪೈಪ್ ಲೈನ್ ಮಾಡಿಸ್ಬೇಕು. ಸೊ ಪೈಪ್ ಲೈನ್ ಮಾಡ್ಸೋಕೆ ಪೈಪ್ ಬೇಕು. ಸೊ ಅದಕ್ಕೆ ಪೈಪ್ ತಗೊಬರಕ್ಕೆ ಅಂತ ಅಂಗಡಿಗೆ ಹೋಯ್ತವ್ನಿ. ನೆಕ್ಸ್ಟು ಅಲ್ಲಿ ಹೋಗ್ಬಿಟ್ಟು ಎಷ್ಟಾಯ್ತು ಏನಾಯ್ತು ಯಾವ್ಯಾವ ಪೈಪ್ ತಗೊಂಡೆ ಶುಂಠಿ ಹೊಲಕ್ಕೆ ಅಂತೆಲ್ಲ ಹೇಳ್ಕೊಡ್ತೀನಿ. ಗೈಸ್ ನಾನಿವಾಗ ಪೈಪ್ ತಗೊಳಕ್ಕೆ ಬಂದೆ. ಇವರು ನಮ್ಮ ದೊಡ್ಡಪ್ಪನ ಮಗ, ಅಂದ್ರೆ ಜ್ಞಾನವಿ ಅವರ ತಂದೆ ಜನಕ ಇವರೇನೆ. ಇವರು ನಾವು ಒಟ್ಟಿಗೆ ಅಕ್ಕಪಕ್ಕ ಹೊಲ ಇರೋದು. ಇವರು ನಾವು ಒಟ್ಟಿಗೆ ಸೇರಿ ಇದು ಶುಂಠಿ ಹಾಕ್ತವಿ. ಸೊ ಅದಕ್ಕೆ ಪೈಪ್ ತಗೊಳಕ್ಕೆ ಇಲ್ಲಿಗೆ ಬಂದಿದ್ದು. ಗೈಸ್ ನಾವು ತಗೊಂಡಿರೋ ಪೈಪು ಇದೇನೆ.
ಟೋಟಲ್ ಆಗಿ ಖರ್ಚು ಒಂದು ಇಪ್ಪತ್ತೆರಡು ಸಾವಿರ ಆಗೈತೆ. ಎರಡು ಎಕರೆ ಹೊಲಕ್ಕೆ ಶುಂಠಿ ಮಾಡ್ತಿದ್ದೀವಿ, ಎರಡು ಎಕರೆ ಹೊಲಕ್ಕೆ ಶುಂಠಿ ಹಾಕ್ತೀವಿ. ಸೊ ಪೈಪ್ ಬಂದು ಇಪ್ಪತ್ತ ಎರಡು ಸಾವಿರ ಆಗೈತೆ ಟೋಟಲ್. ಪೈಪ್ ಜೊತೆಗೆ ಫಿಟ್ಟಿಂಗ್ಸ್ ಎಲ್ಲ ಸೇರಿಸಿ ಇಪ್ಪತ್ತೆರಡು ಸಾವಿರ ಆಗೈತೆ ಗೈಸ್ ಅಷ್ಟು. ಗೈಸ್ ಹೊಲಕ್ಕೆ ಬಂದು ಪೈಪ್ ಎಲ್ಲನೂ ಇಳ್ಕಾಯಿತು, ಪೈಪ್ ಎಲ್ಲ ಇಳ್ಕಾಯಿತು. ನೆಕ್ಸ್ಟು ಮನೆಗೆ ಹೋಗ್ಬೇಕಷ್ಟೇ ಇವಾಗ. ಫ್ರೆಂಡ್ಸ್ ಯಾರು ತೋರ್ಸಲ್ವ ನಿಂಗೆ ಆಫೀಸಲ್ಲಿ?
ಹ್ಞೂ ಹಾಂ ಹೇಳು.
ಕಿರಣ್ ಅವರೆಲ್ಲ ನನ್ನ ವಿಡಿಯೋಗಳು ತೋರ್ಸಲ್ವಾ ಅಂತ?
ತೋರ್ಸಲ್ಲ ಅವರು.
ಮತ್ತೆ ಅವ್ರ ಜೊತೆ ನನ್ನ ಮಗನ ವಿಡಿಯೋ ಹಾಕೊಡು ಅಂತ ಭಾರಿ ಹೆಮ್ಮೆಯಿಂದ ಬೇರೆ ಹೇಳ್ಕತಿ ಅಂತೆ.
ಯಾರ ನಿನ್ಗೆ ಹೇಳದ್ದ ಥರ ಹೇಳ್ದಿ ಕಣ, ನೆನ್ನೆ ತೋರ್ಸು ನೋಡ್ತಾನೆ.
ಅವರೇ ಹೆಂಗಂತ ಹೇಳ್ತಿದ್ರು.
ಆಯ್ತು
ಗೈಸ್ ನಮ್ಮಪ್ಪ ಇಲ್ಲಿ ಹಿಂಗ್ ಬೈತಾರೆ ಅಷ್ಟೇ, ಬಟ್ ಅವ್ರ ಕೆಲ್ಸಕ್ಕೆ ಜಾಗಕ್ಕೆ ಹೋದಾಗೆಲ್ಲ ಅವ್ರ ಫ್ರೆಂಡ್ಸ್ ಎಲ್ಲ ಕೇಳ್ತಾರಂತೆ, ನನ್ನ ಮಗ ಏನ್ ಹಾಕೊಟ್ಟೋದೆ ನೋಡು ಅಂತ.
ಆಯ್ತು
ಬಪ್ಪ ನಾಚ್ಕೋಬೇಡ, ಹೊಂಟೋಗ್ಬೇಡ, ಅದ್ಯಾಕೆ ಒಯ್ತಿದ್ಯಾ ನಾಚ್ಕೊಂಡು?
ಕೊಡ್ಲೇ ಇಲ್ಲಿ ನೋಡ್ಬೇಕು ನಾನು ಎಲ್ಲಿ ಈಚ್ಕೋಬೇಕು ಕೊಡಿ ಇಲ್ಲಿ.
ಸರಿ ಏನ್ ಅಲ್ಲ, ಮಗನ್ ಜೊತೆ ಒಂದ್ ಐದ್ ನಿಮಿಷ ಕುತ್ಕೊಂಡ್ ಮಾತಾಡಕ್ಕಾಗಲ್ವಪ್ಪ?
ಈಗ ಎಷ್ಟು ಕೊಟ್ಟಂದ ಪೈಪ?
ಪೈಪು ಹನ್ನೊಂದು ಸಾವಿರ ಕೊಟ್ಟಿ ಪೈಪ್ಗೆ.
ಹನ್ನೊಂದು ಸಾವಿರ.
ಹ್ಮ್
ಯಾವ್ದಾದ್ರ ಹೆಸ್ರೇನ ಪೈಪ್ದು?
Pipe Finolex pipe.
ಫಿನೋಲೆಕ್ಸಾ?
Yeah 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 Finolex means it's in English. You don't know English daddy?
ಮಾತಾಡಮುದವೆ ಕನ್ನಡದಲ್ಲಿ ಸರಿಯಾಗಿ. ಇಂಗ್ಲೀಷ್ ಅಂತ ಇಂಗ್ಲೀಷು,
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಇಂಗ್ಲೀಷ್ ಅಂತ ಇಂಗ್ಲೀಷು. ಅವನು ಹೇಳ್ಕೊಟ್ಟ ನಿನಗೆ?
ಸರಿ ಅಪ್ಪ, ಇಂಗ್ಲೀಷಲ್ಲಿ ಮಾತಾಡವ ನೀನು.
ನನಗೆ ಬರೋದಿಲ್ಲ English.
You talk English, I I teach you English yeah daddy.
ಯಾವ ಇಂಗ್ಲೀಷ? Kannada
You you talk English yeah daddy. Why Kannada? You don't know English?
ಬರೋದಿಲ್ಲ ಇಂಗ್ಲೀಷು ನನಗೆ. ಓನ್ಲಿ ಕನ್ನಡದಲ್ಲಿ ಮಾತ್ರ ಮಾತಾಡೋದು
ಅವ್ವ ಕಣು, ನಮ್ ಜೀವ ಕಣು.
ಮಾತಾಡೋದು ಸರಿಯಾ?
ಹ್ಮ್ ಸರಿ, ನಂಗೇನು ಇಂಗ್ಲೀಷ್ ಬಂದ? ನನ್ನ ನಾನು ಏನಕ್ಕೆ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೆ ಹಾಕ್ತೇನೆ? ಇಂಗ್ಲೀಷೇ ಕಲೀಲಿಲ್ಲ ಅಷ್ಟೆಲ್ಲ ಹಾಕಿದ್ರು ನೀನು.
ನೀನು ಸೋಂಬೇರಿ ನನ್ನ ಮಗ, ಕಲೀನಿಲ್ಲ. ಹೋಗಾಯ್ತು.
ಸರಿ ಡ್ಯಾಡಿ, ಬಾಯ್ ಬಾಯ್. ಏನಮ್ಮ ಊಟ ಮಾಡಲ್ಲ ಹೇಗೆ?
ಊಟ ನಮ್ಮಪ್ಪ ಬೈತಾನೆ,
ಏನಕ್ಕೆ?
ಟೀ ಕುಡ್ಕೊ ಬರ್ತದ.
ಶಶಿಕಲಾ ಸುಮ್ ನಮ್ಮ ಅಪ್ಪಂಗೆ ರೆಸ್ಪೆಕ್ಟ್ ಎಲ್ಲ ಕಳಿಬೇಡ. ಏಯ್ ಹೆಂಗಾಡ್ತಾಳ ನೋಡು.
ಟೀ ಟೀ ಕುಡಿ ಬಂತ ಕರೆದಿ.
ಸರಿ ಕುಡಿತೀನಿ ಬಿಡು, ಆಯ್ತು. ಅಲ್ಲ ಏನ್ ಏನ್ ಅನ್ಕೊಬಿಟ್ಟಿದ್ಯಾ ನಂಗೆ ಕುಂಡಿನ ಟಪ್ ಟಪ್ ಅಂತ ಹೊಡಿತೀಯ ಎಲ್ಲ ಬಾಕ್ಸ್ ತಗೊಂಡು.
ಏ ಬಾ, ಇಟ್ಟು ಬಾ.
ಏ ಓ ಉಣ್ಣೋಗ್ ನೀನೇ ಇಟ್ಟ. ಹ್ಮ್ ರಾಗಿ
ರಾಗಿ ಗೋಲು ಗೋಲು ಒಂದು ನಿಂಗೆ ಗೊತ್ತಿಲ್ಲ ಬಂದು.
ರಾಗಿ ಗೋಲಲ್ಲ ಕಣಮ್ಮ ಅದು, ರಾಗಿ ಬೋಲು.
ನಾಳೆ ಟಮಾಟೆ ಹಣ್ಣು ಬರ್ಬೇಕು ಸರತು.
ಓ ನಾನು ಇಲ್ಲ, ನಾನು ನಂಗೆ ಸುಮ್ನೆ ಕೆಲಸ ಐತೆ, ನಾನು ಎಲ್ಲೂ ಬರಲ್ಲ ಕಣ್, ಬೈತಾರೆ ಸುಮ್ಮನೆ. ನಾನು ನಿಜ ಹೇಳ್ತಿದ್ದೀನಿ, ನಾನು ಎಲ್ಲೂ ಬರಲ್ಲ ಸುಮ್ಮನೆ. ಅದೆಂಥದ್ದು ಪೈಪ್ ಲೈನ್ ಎಲ್ಲ ಮಾಡಿಸ್ಬೇಕಲ್ಲ, ಮಾಡಿಸ್ಕೊ ಬರೋಗ ನೀವು, ನಾನು ಬರಲ್ಲ ಕಣಂತೆ.
ನಿಮ್ಮ ತಾತ್ಕುದನ ಟಮಾಟೆ ಹಣ್ಣಲ್ಲಿ
ವಾ ಕುಯ್ಕೋ, ನಿಮ್ಮ ತಾತನ ಕೈಲೇ ಕರ್ಸ್ಬಿಟ್ಟು ಕುಯ್ಸು. ನಮ್ಮ ತಾತ ಯಾಕೆ ಬಂದ? ನಮ್ಮ ತಾತ ಅಂದಾನೆ ಸತ್ತೋಗವನೆ.
ನಮ್ಮ ತಾತನೂ ಸತ್ತೋಗೋಣ, ಇಬ್ರು ತಾತಿರು ಸತ್ತೋಗರ.
ನಮ್ಮ ತಾ ನಮ್ಮ ತಾತ ಟಮಾಟೆ ಹಣ್ಣು ಇದ್ದಂಗೆ ಇದ್ದ ಆ ಟೈಮಲ್ಲಿ ಗೊತ್ತಾ?
ಬಂದು ಸರತು ಬಾ ಊಟ ಮಾಡು.
ಅಮ್ಮ, ಇದು ನಾನು ತಿನ್ನಲ್ಲ ಕಣಮ್ಮ, ಹೇಳ್ತಿದ್ದೀನಿ ಅಂದ್ರೆ ಹೇಳ್ತೀನಿ, ನಾನು ಬರಲ್ಲ ಅಂದ್ರೆ ಬರಲ್ಲ.
ಟೊಮೆಟೊ ನೋಡ್ಬೇಕೈತೆ ಅಂತ ಊಟ ಮಾಡಿದೆ.
ನಾನು ನಾಳೆ ಟೊಮೆಟೊ ನೋಡೋಕ್ಕೂ ಬರಲ್ಲ, ಎಲ್ಲಿಗೂ ಬರಲ್ಲ ಕಣ್, ಒಯ್ತಾರ ಸುಮ್ಮನೆ. ನಾನು ಸೀರಿಯಸ್ ಆಗಿ ಹೇಳ್ತಾ ಇರೋದ ಮೇಲೆ ಇವಾಗಲೇ.
ಏ ಎದ್ ಬಾ ಮೇಕ.
ನಾನು ನಿಜ ನಾಳೆ ಎಲ್ಲಿಗೂ ಬರಲ್ಲ, ನನ್ನ ಕೆಲಸ ಐತೆ ಸುಮ್ಮನೆ.
ಏ ನಿಮ್ಗೊಂದು ಮೆಟ್ಲ.
ನನ್ಗೇನ್ ಮೆಂಟ್ಲು? ಓಹೋ, ಏನು ಎದುರ್ಕೊಬಿಡ್ತಾರೆ ಇವಳಿಗೆ?
ಇನ್ಯಾರಿಗೆ ಹೆದರ್ಕೋಬೇಕು?
ಅಲ್ಲಲ್ಲ ಸರಿ ಕಣಕ್ಕ, ಐತಿ ಎದುರ್ಕೊಂಡು.
ಇನ್ಯಾರಿಗೆ ಹೆದರ್ಕಂದೈ?
ಇನ್ಯಾರಿಗೂ ಎದುರ್ಕೊಳ್ಳಲ್ಲ ಕಣಕ್ಕ. ಏ
ಆ ಅಪ್ಪ ಅವನ್ಗೆ ಹೆದರ್ಕೊಳ್ಳಂತ ಇನ್ಯಾರಿಗೆ ಹೆದರ್ಕಂದೈ?
ಯಾರಿಗೆ ಎದುರ್ಕೋಬೇಕಕ್ಕ? ಅಕ್ಕಂಗು ಅಪ್ಪ ಅವಂಗ ಎದುರ್ಕೊಳ್ಳಂತೆ.
ಹ್ಮ್
ಹೇಳಕ್ಕ ಶಶಿಕಲಾ ಅಕ್ಕ, ನೀನ್ ಅಕ್ಕ ಅನ್ಲ, ಅಕ್ಕನ್ ಥರ ಇದೆಯಂತೆ ನೀನ್ ನೋಡಕ್ಕೆ ಭಾರಿ ಚೆನ್ನಾಗಿದೆಯಂತೆ.
ಹ್ಮ್ ಹೂ ಮಾಡ್ಬೇಡ.
ಖುಷಿ ನೋಡು ಖುಷಿ. ನಾನು ಹೇಳಿಲ್ಲಪ್ಪ, ನಿಮ್ ಫ್ಯಾನ್ಸ್ಗಳು ಹೇಳಿರೋದು, ಇವಳು ನಿಮ್ಮ ಅಮ್ಮನ್ ಥರ ಇಲ್ಲ ನಿಮ್ಮ ಅಕ್ಕನ್ ಥರ ಅವಳೆ ಅಂತ.
ಹ್ಮ್ ದಪ್ಪ ಆಗ್ಬಿಡ್ತೀರಿ ಇನ್ನು, ಆಗ ನಿಮ್ಮ ಅಮ್ಮ ಅಂತಾರೆ.
ಇವಾಗ ಹಿಂಗ್ ಕಮ್ಮಿ ಇದೆಯಮ್ಮ ನೀನು?
ಈಗ ಸಣ್ಣಕ್ಕೆ
ಅಯ್ಯಯ್ಯೋ, ಭಾರಿ ಸಣ್ಣಕ್ಕಿದೆಯಾ ಬಿಡವ್ವ.
ಮುಂಚೆ
ಗೈಸ್, ನೀವೆಲ್ಲ ಆ ಥರ ಕಮೆಂಟ್ ಹಾಕಿರೋದಕ್ಕೆ ನಮ್ಮಮ್ಮ ಮೇಕ್ ಕೊಯ್ತವ್ರೆ, ಡುಮ್ಮಿ ಅಂತ ಹಾಕಿ ಗೈಸ್ ಇನ್ಮೇಲಿಂದ. ಅವಾಗ ಅವಾಗೆಲ್ಲ ನನ್ನ ಹತ್ರಕ್ಕೆ ಬಂದ್ಬಿಟ್ಟು ಸರತು ನನ್ ದಪ್ಪ ಆಗ್ಬಿಟ್ಟಿದಾನ, ಸರತು ನನ್ ದಪ್ಪ ಆಗ್ಬಿಟ್ಟಿದಾನ ಅಂತ ಇಪ್ಪತ್ನಾಲ್ಕು ಸತಿ ಕೇಳ್ತಾಳೆ. ಇದು ನಮ್ಮ ಅವ್ವನ್ ಕ್ಯಾರೆಕ್ಟ್ರು, ಡುಮ್ಮಿ ಆಗಿ.
ಬಿಗ್ ಬಾಸ್ಗೆ ಹೋಗು ಬಾ, ನೋಡ್ ಬಲ್ಲಿ Bigg Boss grand finale ಎಷ್ಟು ಚೆನ್ನಾಗಿ ಎಲ್ಲಾರ ಅಪ್ಪ ಅಮ್ಮ.
Bigg Boss grand ಫಿನಾಲೆ. ಅಮ್ಮ, ನಿಂಗೆ ಯಾರು ಗೆಲ್ಬೇಕು?
ನನ್ಗ ತ್ರಿವಿಕ್ರಮು ಹನುಮಂತು.
ಒಬ್ರನ್ನೇ ಹೇಳ್ಬೇಕು. ನಿಮ್ ನೀವು ಕೋಣಲ್ಲಿ ಇಬ್ರು ಗೆಲ್ಸಾರ?
ಹನುಮಂತೆ ಗೆಲ್ಲಿ ಬಿಡು.
ಹನುಮಂತ ಗೆಲ್ಲಿ.
ನಮ್ಮಂಗ ಪಾಪ ಹಳ್ಳಿಯಿಂದ ಹೋಗಿರೋನು.
ಹ್ಮ್ ಗೈಸ್, ನಮ್ಮ ಅಮ್ಮಂಗೆ ಹನುಮಂತ್ ಹನುಮಂತ ಅವ್ರು ಗೆಲ್ಬೇಕಂತೆ. ನಂಗೂ ಹನುಮಂತ ಅವರೇ ಗೆಲ್ಬೇಕು ಅಂತ ಆಸೆ. ಏನಕ್ಕಂದ್ರೆ ಆ ಮುಗ್ಧತೆ, ಆ ಇನ್ನೋಸೆನ್ಸು ಮತ್ತೆ ಬುದ್ಧಿವಂತಿಕೆ ಜಾಸ್ತಿ.
ನಮ್ ಥರ
ಏನು?
ನಮ್ ಥರ ಹಳ್ಳಿ ಜನ.
ಹ್ಞೂ, ನಿನ್ಗಿಂತ ಹತ್ರಷ್ಟು ಬುದ್ಧಿವಂತ ಕಣ್ತಕೋ ಅವನು. ನೀನಾರ ಪೆದ್ದಿ, ಅವನು ನಿನ್ನಂಗೆ ಪೆದ್ನಾ?
ಪೆದ್ನಿ
ಇನ್ ನನ್ ಯಾರು ಹನುಮಂತ ಪೆದ್ದ ಬಿಟ್ರೆ ಪೆದ್ದ ಅವನು ಕಂಡ್ಬಿಡವ.
ಹನುಮಂತು. ಹ್ಮ್
ಹನುಮಂತಗ್ ಲವರ್ ಒಳಗೆ ಕಣಮ್ಮ.
ಗೊತ್ತು ನೋಡಿ.
ಗೈಸ್, ಇಷ್ಟೊತ್ತು ತನಕ ಎಡಿಟ್ ಮಾಡ್ತಿದ್ದೆ, ಎಡಿಟ್ ಎಲ್ಲ ಮುಗ್ದು ಅಪ್ಲೋಡ್ ಮಾಡೋನಿ. ಸಿಕ್ಕಾಪಟ್ಟೆ ಕಷ್ಟ ಅನ್ಕೊಳ್ಳಿ. ಹೆಚ್ಚು ಕಮ್ಮಿ ಒಂಬತ್ತು ಕಾಲಾಗೈತೆ ಟೈಮು. ಊಟ ಮಾಡ್ಬಾ ಅಂತ ನಮ್ಮವ್ವ ಉಗಿತಾವಳೆ, ಹೋಗಿ ಊಟ ಮಾಡ್ಕ ಬತ್ತೀನಿ ಇರಿ ಗೈಸ್.
ಉಂಡಗಳೇ ಅದೆಲ್ಲಿ ಹೋಗಿತ್ತಿದ್ಯಲ್ಲ ಹೋಗಿದ್ದೀರಾ?
ಎಲ್ಲಿಗೆ ಹೋಗಿದ್ಯಲ್ಲ ಶಿಷ್ಯ? ಇಲ್ಲ ಶಿಷ್ಯ, ಈ is my ಶಿಷ್ಯ.
ಆ ಫೋನ್ ಮಾಡಿದ್ರೆ ಫೋನ್ ಎತ್ತರ ಎಲ್ಲಿ ಹೋಗಿದ್ದ ಅವನು?
ಯಾರು ಎಲ್ಲೋಗಿದ್ದಾನೆ ಶಿಷ್ಯ?
ಅವನು ಎಲ್ಲಿ ಹೋಗಿದ್ದ ಅವನು?
ನಮ್ಮ ಅಣ್ಣ ಶಿಷ್ಯ.
ಹಾ
ಏನು ಇಂತ ಕೆಟ್ಟ ಮಾತು ಮಾತಾಡ್ತೆ, ಮಗ ಸೇರ್ಸ್ಬಿಡ್ತೀನಿ ಅಂತ.
ಯಾರೋ ಮಕ್ಕಳು ಹೋಗ್ತಾರೋ ಆಫ್ ಮಾಡಬೋದ
ಯಾಕಪ್ಪ ಆಫ್ ಮಾಡ್ಲಿ?
ಹೇಳ್ಕೊಡ್ತೀನಿ ಆಮೇಲೆ ಆಫ್ ಮಾಡುವುದ ಮೊಬೈಲ.
ಏನಾಯ್ತು? ಏಕೆ ನಿಮ್ ಮಗನ್ ಬೈದೆ ಅಂತ ಬೇಜಾರಪ್ಪ?
ಮಗನ್ಗೆಲ್ಲ ಫಸ್ಟ್ ಆಫ್ ಮಾಡು.
ಏನಾಯ್ತು ಮತ್ತೆ?
ಹಾ
ನಿಂಗೇನಾಯ್ತು? ಏನಾಯ್ತು?
ಇನ್ನೊಂದ್ಸಿ ಜೋರ ಬಿಡ್ಲೆ,
ಏನೋ
ಬಾಯ್ ಜೋರ ಬಿಡು ಅಂದ್ಬಿಟ್ಟು.
ಸುಮ್ನೆ ಇರ್ಬೇಕು, ನಮಗೂ ಭಯ ಬಿಡಕ್ ಬರ್ತದೆ, ಅರ್ಥ ಆಯ್ತಾ? ಸೈಲೆಂಟ್ ಅದೇ ತರ ಇರ್ಬೇಕು, ಸೈಲೆಂಟ್ ಆಗಿ ಅಪ್ಪ.
ಹೆಂಗಿತ್ತು ಕಾಮಿಡಿ? ಹೆಂಗಿತ್ತು ಪಾಪ ಕಾಮಿಡಿ? ಹೆಂಗೆ ನಮ್ಮ ಐದು ರೂಪಾಯಿ ಆಕ್ಟಿಂಗು? ಡ್ಯಾಡಿ, ಅಪ್ಪ ಮಾತಾಡಪ್ಪ, ಅಪ್ಪ
ಅಲ್ಲಿ ನೋಡಿ ನೋಡಿ.
ಏಯ್
ಅಪ್ಪ ಮಾತಾಡಪ್ಪ. Cool daddy, cool cool ಅಪ್ಪ.
ಏನ್ ಅಂತೀರ?
ಏಯ್ ಇರು, ಅಪ್ ಮಾಡು ಸುಮ್ನೆ, ಅಪ್ ಮಾಡ್ಲಾ ಅಲ್ಲಿ ಫೋನ.
ಆ
ಏನಾಯ್ತಪ್ಪ?
ಸರತು ಸೌಂಡ್ ಕೊಡಲ್ಲ.
ಎದಕಟ್ಟು ಒದ್ರ ಜಾಡ್ಸಿ.
ಯಾಕಪ್ಪ?
ಸರತು ಸೌಂಡ್ ಕೊಡು.
ಆಫ್ ಮಾಡ್ಲ ಫಸ್ಟು.
ಏನ್ ಹೇಳು, ಆಯ್ತು ಆಫ್ ಮಾಡಿದೆ.
ಆ ಸೌಂಡ್
ತಡ್ದು ಹೊಡೆದ್ರ ಹಾಕಿ ಕೆನ್ಗ.
ಸೌಂಡ್ ಕೊಡ.
ಕೆನ್ನೆಗೆ ಯಾಕಪ್ಪ ಹೊಡಿತ್ಯಾ? ಗೈಸ್, ನಮ್ಮಪ್ಪ ಸೀರಿಯಸ್ ಆಗಿ ರಾಂಗ್ ಆಗ್ಬಿಟ್ಟವ್ರೆ, ಸಿಕ್ಕಾಪಟ್ಟೆ ಬೈತವ್ರೆ. ಇವತ್ತಿನ ವ್ಲಾಗ್ ಇಷ್ಟೇ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗಲ್ಲ. ಅಪ್ಪ ಬಾಯ್ ಆದ್ರೆ ಹೇಳಪ್ಪ, ಟಾಟಾ ಬೈ ಬೈ ಹೇಳಪ್ಪ. ಅಪ್ಪ ಅಪ್ಪ
ಏ, ಇಡ್ತೀರಲ್ಲ.
ಇಟ್ಟ ಕೊಡು ನಂಗೆ, ಇಡ್ತೀನಲ್ವೇ ಅನೇ.
ನೀನ್
ನಾನು ಯಾವ ಮುದವೀನಪ್ಪ? ಮತ್ತೆ ಇದಾಗಿತ್ತು ಇವತ್ತಿನ ವ್ಲಾಗು. ಪೂರ್ತಿ ನೋಡಿದ್ದಕ್ಕೆ ತುಂಬಾ thank you. ಇದೇ ತರ ಇರಲಿ ನಿಮ್ಮ ಪ್ರೀತಿ ಆಶೀರ್ವಾದ ಎಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗಮ್ಮ ಗೈಸ್, ಬರ್ತೀನಿ. Thank you, ಆಮೇಲೆ ಲವ್ you.